ಕನ್ನಡ ಸಿನಿಮಾದಲ್ಲಿ ಅಭಿನಯಿಸ್ತಿದ್ದಂಥ ಅದ್ಭುತವಾದ ನಟಿ ಐದು ಫ್ಲೋರಿಂದ ಬಿಲ್ಡಿಂಗಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳಲಾಗ್ತದೆ. ಆದರೆ ಅದು ಆತ್ಮಹತ್ಯೆಯೋ ಅಥವಾ ಬೇರೆ ಏನಾದರೂ ಆಗಿದೆಯಾ ಎಂಬುದು ಇನ್ನಷ್ಟು ವಿಚಾರ ಗೊತ್ತಾಗಬೇಕಿದೆ. ಆದರೆ ಈ ವಿಚಾರ ಇಲ್ಲಿಗೆ ಮುಚ್ಚೋಗಿರೋದಂತೂ ನಿಜ ಅಂತಲೇ ಹೇಳ್ಬೋದು. ಹಾಗಾದ್ರೆ ಯಾರೇ ನಟಿ ಅಂದರೆ ಇವರು ಬೇರೆ ಯಾರಲ್ಲ, ದಿವ್ಯಾ ಭಾರತಿಯವರು. ದಿವ್ಯಾ ಭಾರತಿಯವರು ನೋಡೋಕ್ಕೆ ಕೂಡ ತುಂಬಾ ಸುಂದರವಾಗಿರುವಂಥ ನಟಿ. ಕನ್ನಡದಲ್ಲೂ ಕೂಡ ಅಭಿನಯಿಸಿರುವಂಥ ಈ ನಟಿ ಕೇವಲ ಕನ್ನಡ ಮಾತ್ರವಲ್ಲದೆ ಮಲಯಾಳಂ, ತೆಲುಗು ಮತ್ತು ಹಿಂದಿಯಲ್ಲೂ ಕೂಡ ಬಾಲಿವುಡ್ನಲ್ಲೂ ಆಗಿನ ಕಾಲದಲ್ಲಿ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದಂಥ ಹೆಗ್ಗಳಿಕೆ ದಿವ್ಯಾ ಭಾರತಿಗೆ ಸೇರ್ತದೆ. ಇಂಥ ಅದ್ಭುತವಾದ ನಟಿ ಈಗ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅಂದರೆ ನಿಜಕ್ಕೂ ಕೂಡ ತುಂಬ ನೋವಾಗುತ್ತೆ. ಹೌದು, ಐದು ಫ್ಲೋರ್ ಬಿಲ್ಡಿಂಗ್ ಮೇಲಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳಲಾಗುತ್ತೆ. ಆದರೆ ಅವ್ರ ಡೆತ್ ನೋಟ್ ಕೂಡ ಇವತ್ತಿಗೂ ಪ್ರ ಸಿಕ್ಕೇ ಇಲ್ಲ ಅಂತಲೂ ಹೇಳಲಾಗುತ್ತೆ. ಅವರು ಬರೆದೂ ಇರಲಿಲ್ಲ ಅಂತ ಹೇಳುತ್ತಾರೆ. ಯಾಕಾಗಿ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತಲೂ ಕೂಡ ಇವತ್ತಿಗೂ ಕೂಡ ವಿಷಯಗಳು ಆಚೆಗೆ ಬರಲೇ ಇಲ್ಲ. ಆದರೆ ನೋಡೋಕ್ಕೆ ಕೂಡ ಮ ಸಿಕ್ಕಾಪಟ್ಟೆ ಟಾಪ್ ಹೀರೋಯಿನ್ ಆಗಿದ್ದರು. ಅಷ್ಟೆಲ್ಲ ಬಹಳ ಬೇಡಿಕೆಯಲ್ಲಿದ್ದಾಗಲೇ ಈ ನಟಿ ಈ ಥರ ಆತ್ಮಹತ್ಯೆ ಮಾಡಿಕೊಂಡಿದ್ದು ಯಾಕೆ ಎಂಬುದು ಯಕ್ಷ ಪ್ರಶ್ನೆಯಾಗಿ ಇಂದಿಗೆ ಇಪ್ಪತ್ತು.